ನಡಿ ಹಸಿಕೆ, ನಮ್ಮ ಮನೆಗೆ ಬರಬೇಡ ಬರಬೇಡ, ನಡಿ ಹಸಿಕೆ. ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಹಸಿಕ್ ನಡಿ ಅಯ್ಯ. ನಾನು ತಿರ್ಗಿ ನೋಡು, ಅಗ್ಲಲ್ಲ ಹೇಳಲ್ಲ ಪದೇ ಪದೇನಾ.
ಅಯ್ಯೋ, ಅದ್ಯಾಕೆ ಹಿಂಗಾಡ್ತಾ ಇದೀಯಾ? ಅಲ್ಲಿ ಯಾವುದೋ ಒಂದು ಕೆಲ್ಸದ ಮೇಲೆ ಹೋದ್ನಮ್ಮ, ಎಷ್ಟು ಹೊತ್ತಾಗ್ಬಿಡ್ತು. ಅಲ್ಲಿ ಯಾಕೆ ಯಾವ ಕೆಲಸನೂ ಆಗಲಿಲ್ಲ ವೇದ. ಹ್ಞೂ ಸುಮ್ಮನೆ ಅಲ್ಲಿ ಎಡವಟ್ಟಾಗ್ಬಿಡ್ತು, ಎಡತ್ತಾತು. ಹ್ಞೂ ನಾನು ಹೋಗಿ ಅಲ್ಲಿ ಲೋಟು ಪರ್ದಾಡ್ಕೊಂಡು ಆಗಲೇ ಇಲ್ಲ ಯಾವ ಕೆಲಸನೂ ಯಾಕನ. ಹ್ಞೂ ಏ ಇನ್ನು ಅದು ಯಾತ ಸರ್ವರ್ ಬೇರೆ ಇಲ್ಲ ಅಂದರು, ಅದು ಯಾತ ಬೇರೆ ನೆಟ್ವರ್ಕ್ ಬೇರೆ ಸಿಗಲ್ಲ ಅಂದರು, ಅದಕ್ಕೆ ಅದೇ ಬಂದು.
ಮುಚ್ಚು ಬಾಯಿ, ನೀನು ಎಲ್ಲಿಗೆ ಹೋಗಿದೀಯ ಅಂತ ನನಗೆಲ್ಲ ಸೆಂದಾಗಿ ಗೊತ್ತೈತಿ. ಹ್ಞೂ ಎಲ್ಲ ಫೋನ್ ಎಲ್ಲ ಸ್ವಿಚ್ ಆಫ್ ಮಾಡ್ಕೊಂಡು ನೀನೆಲ್ಲ ಎಲ್ಲಿಗೆ ಹೋಗಿದೀಯ ಅಂಬೋದು ಗೊತ್ತೈತೆ ನನಗೆ. ಹ್ಞೂ ಲೇ, ನೀನು ಸುಳ್ಳು ಹೇಳ್ಬೇಡ, ನನಗೆ ಗೊತ್ತೈತೆ ಎಲ್ಲಾನ. ಹ್ಞೂ ನೀನು ಮಾಡೋ ಅವತಾರಗಳೆಲ್ಲ ಗೊತ್ತೈತೆ. ನೀನು ಅವಳು ನೋಡಿಕೊಂಡು ಅವಳು ಎಲ್ಲ ಇದ್ದಾಳೋ ಅಲ್ಲಿಗೆ ಹೋಗಿದೀಯ ಅಂಬೋದು ನನಗೆ ಚೆಂದಾಗಿ ಗೊತ್ತು. ಹ್ಞೂ ನನಗೆಲ್ಲ ಗೊತ್ತಿರೋದಕ್ಕೆ ಮಾತಾಡ್ತಾ ಇರೋದು. ನನಗೆಲ್ಲ ವಿಷಯ ಗೊತ್ತೈತೆ. ನೀನು ಸುಮ್ಮನೆ ನಾಟಕ ಆಡ್ಬೇಡ ಕಡೆಯ, ನೋಡಿ ಹೇಳಿರ್ತೀನಿ. ಹ್ಞೂ ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರೋ, ನೀನು ಸುಮ್ಮನೆ ಇಲ್ಲದೆಲ್ಲ ನಾಟಕ ಆಡಿದಿ ಅಂದ್ರೆ ನಾನು ನಿನ್ನ ಸುಮ್ಮನೆ ಇರೋ ಅಂತಾಳಲ್ಲ.
ಯಪ್ಪ, ದೇವರಾಣಿಗೂ ಇಲ್ಲ ಕಣೆ, ನೀನೇನೆ ನೀನು ಹಿಂಗೆ ನನ್ನ ಮೇಲೆ ಅನುಮಾನ ಪಡ್ತೀಯ? ನಾನು ಹೇಳ್ದೆ ತಾನೆ ಅಲ್ಲೇನೆ, ನೀನು ಅನುಮಾನ ತೆಗ್ದಾಕು ಅಂತ. ಇಲ್ಲಿ ನೋಡಿಲಿ, ನೀನು ಹಿಂಗೆಲ್ಲ ಅನುಮಾನ ಪಡಬೇಡ ಕಣೆ. ಯಾಕೆ ಅನುಮಾನ ಪಡ್ತೀಯ ವೇದ? ನನ್ನ ಮೇಲೆ ನೀನು ಅನುಮಾನ ಪಟ್ಟರೆ ಅದು ಹೆಂಗೆ ಸರಿ ಹೋಗುತ್ತೆ? ಅಲ್ಲೇ ಗೌಡ್ರೆಲ್ಲ ಹೇಳೋರು ತಾನೆ, ಅವತ್ತೇ ನ್ಯಾಯ ಪಂಚಾಯತಿ ಮಾಡಿದಾಗ ಹೇಳೋರೆ ತಾನೆ. ಹಾಂ, ಮತ್ತೆ ನೀನು ಹಿಂಗೆಲ್ಲ ಮಾತಾಡ್ಬೇಡ ಕಣಮ್ಮ ಅಂತೇಳಿ ನಿನಗೂ ಹೇಳವ್ರೆ, ಆ ಹುಡುಗಿಗೂ ಹೇಳವ್ರೆ. ಹಾಂ, ಆ ಯಮ್ಮಗೆ ಥೋ, ಆ ಯಮ್ಮನ ದರಿದ್ರ ಅದು. ಹ್ಞೂ ಥ, ಏನೋ ಮಾತಾಡಿಸಿ ಇಲ್ಲದ ನನ್ನ ತಲೆಗೆ ತಂದ್ಕೊಂಡೆ ಅಮ್ಮಂಗಾಯೈತಿ. ಥೋ, ನಾನಿನ್ನ ಅದ್ರ ಸವಾಸಕ್ಕೆ ಹೋಗ್ತೀನಿ ಅನ್ಕೊಂಡಿದ್ಯೆ? ಥೋ ಥೋ, ಅದು ಹುಟ್ಟು ದರಿದ್ರ. ಅದ್ರ ಸವಾಸ ಮಾಡ್ದಾಗಿಂದಲೂ ನನಗೆ ಇಲ್ಲದ ಬಂದು ಸುತ್ಕೊಂಡೈತೆ. ಇಲ್ಲ, ನಾನು ಅದ್ರ ಸವಾಸಕ್ಕೆ ಹೋಗಲ್ಲ. ಚಿ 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 ಥೋ, ಗಬ್ಬೆಂಗೆ ಸವಾಸ ಮಾಡಿದೆ ಅನ್ನಂಗಾಯ್ತು ನನಗೆ.
ನಾಟಕ ಆಡ್ಬೇಡ ನೀನು, ಅಂತನಾಗೆಲ್ಲ ಇವೆಲ್ಲ ನಡೆಯಲ್ಲ. ನೀನು ನಾಟಕ ಎಲ್ಲನ? ಓಹೋ, ನಾಟಕ ಆಡ್ಬೇಡ ಕಣಯ್ಯ. ಏನು ನಾಟಕ ಆಡ್ತೀಯ ನೋಡು ನೀನು. ಓಹೋ ಹೋ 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 ಹೋ, ಭಾರಿ ಇದೆಯಾ ನೀನು.
ವೇದ, ಇಲ್ಲ ವೇದ, ಕೆಲ್ಸದ ಮೇಲೆ ಹೋಗಿದ್ದೆ ಕಡೆ. ನಾನು ನಂಬೆ, ನಾನು ಯಾಕೆ ನಂಬ್ತಾ ಇಲ್ಲ ನೀನು? ನಾನು ಎಷ್ಟು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನನ್ನ ನಂಬು ಅಂತೇಳಿ. ಯಾಕೆ ನೀನು ಹಿಂಗೆ ಆಡ್ತಾ ಇದೀಯ? ಹಾಂ, ಯಾಕೆ ಈ ರೀತಿ ಮಾತಾಡ್ತಾ ಇದೀಯ? ಇದೆಲ್ಲ ಇದು ಮಾಡಬೇಡಮ್ಮ, ನಾನು ತಪ್ಪಾಯಿತು ಅಂತ ಕೇಳ್ಕೊಂಡೆ ತಾನೇ. ನೋಡಿಲಿ, ನಾನೊಂದು ಹೇಳ್ತೀನಿ ಕೇಳ್ತೀಯಾ? ಸಮಾಧಾನದಾಗ ಕೇಳು. ನೋಡು, ನಾನು ನೀನು ಗಂಡ ಹೆಂಡ್ತಿ ಅಂದಮೇಲೆ ಗಂಡ ಹೆಂಡ್ತಿ ಮಧ್ಯೆ ಅನುಮಾನ ಅನ್ನೋದು ಬರಬಾರ್ದು. ಅನುಮಾನ ಅನ್ನೋದು ಬಂದೈತೆ ಅಂದರೆ ಗಂಡ ಹೆಂಡ್ತಿ ಸಂಸಾರ ಯಾವತ್ತೂ ಚೆನ್ನಾಗಾಗಲ್ಲ. ಅದನ್ನು ತೆಗ್ದಾಕ್ಬಿಡ್ಬೇಕು, ನಂಬಿಕೆ ಇರಬೇಕು ಗಂಡ ಹೆಂಡ್ತಿ ಮಧ್ಯೆ. ನಾನು ಹೇಳೋದನ್ನ ಕೇಳು, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು. ಹಾಂ, ನಾನು ಆ ಹುಡುಗಿ ಸವಾಸ ಮಾಡ್ದಾಗಿಂದ ನನಗೆ ಇಲ್ಲ ತಲೆಗೆ ಸುತ್ಕೊಂತು, ನಾನು ಅವತ್ತೇ ಬಿಟ್ಟಾಕ್ಬಿಟ್ಟೆ. ಹ್ಞೂ ಥೋ, ಇವ್ರ ಸವಾಸನೇ ಬೇಡಪ್ಪ ಅಂತೇಳಿ ನಾನು ಬಿಟ್ಟಾಕ್ಬಿಟ್ಟೆ. ಹ್ಞೂ, ನಾನು ಬಿಟ್ಟಾಕಿದ್ದೀನಿ. ನಾನು ಇಲ್ಲೋಡು, ಏನು ಮಾತಾಡೋಕೆ ಹೋಗಲ್ಲ, ನಾನು ಏನು ಹೇಳೋಕ್ಕೋಗಲ್ಲ, ಕೇಳೋಕ್ಕೋಗಲ್ಲ, ಏನಿಲ್ಲ. ಹ್ಞೂ ಸುಮ್ಮನೆ ಯಾಕೆ ಇದು ಮಾಡೋಕೆ ಹೋಗ್ತೀಯ? ಅವನು ಯಾಕೆ ಅನುಮಾನ ಪಡ್ತೀಯ? ಸುಮ್ಮನಿರು. ನೀನೇನು ವೇದ, ನೀನು ಜಗಳ ಮಾಡ್ಕೊಂಡು.
ನಾಟಕ ಆಡಬೇಡ ನೀನು. ನಾಟಕ ಆಡಿದೀಯ ಅಂದ್ರೆ ಸರಿ ಹೋಗೋದಿಲ್ಲ ನನಗೆ. ಓ ನೀನು ನಮ್ಮ ಮನೆಯಾಗ ಇರ್ಕೊಡ್ದು, ನಡಿ ಆಸಿಕ್ಕಿ. ಹ್ಞೂ ನಾನೇನು ಹೇಳ್ದೆ, ನಾನು ಬತ್ತೀನಿ ಕರ್ಕೊಂಡು ಹೋಗೋಣ. ಎದ್ದಾಗ ಹೋದ ಮನುಷ್ಯ ಈಗ ಬಂದಿದ್ಯಲ್ಲ ನೀನು. ಹಾಂ, ನೀನು ಆಗ್ಲಲ್ಲೇ ಎಲ್ಲಿಗೆ ಹೋಗಿದ್ದೆ? ಹಾಂ, ನಾನು ಹೇಳಿದ್ ನೀನು ಭಾನುವಾರ ಯಾವ ಕೆಲಸನೂ ಆಗಲ್ಲ ಅಂತ ನಾನು ಅವತ್ತೇ ಹೇಳಿದ್ದೀನಿ. ಹ್ಞೂ, ಅವಾಗಲೂ ಹೋಗಿ ಕುಕ್ಕಣನಲ್ಲ ನೀನು. ಹ್ಞೂ, ನಿನ್ಗೆ ಹೆಂಗೆ ತಿಳಿತೈತಿ ಅಂತ ನೀನು ಹೇಳಿದ್ದೀನಿ. ರಾಜಿದ್ದಾಗ ಯಾವ ಕೆಲಸನೂ ಆಗಲ್ಲ ಕಣಪ್ಪ, ಬೇಡ ಅಂತ ಹೇಳಿದ್ದೀನಿ. ಮತ್ತು ನಡಿ, ಅದ್ರಲ್ಲಿ ಏನು ಮಾಡ್ಸಿದ್ಯಾ ಏನು ಎತ್ತ ಅಂತ ತೋರಿಸಿ. ಎಲ್ಲಿಗೆ ಹೋಗಿದ್ದೆ, ಏನು ಕೆಲಸ ಮಾಡ್ಸಿದ್ದೆ, ಯಾರು ತಕ ಹೋಗಿದ್ದೆ, ನಡಿ ನನ್ನ ಕರ್ಕೊಂಡು ಹೋಗು. ನೀನು ಇಲ್ಲದ ನಾಟಕ ಆಡ್ತಾ ಇದೀಯ. ಫೋನ್ ಯಾಕೆ ಮತ್ತೆ ಚುಚ್ಚಪ್ ಮಾಡ್ಕೊಂಡಿದ್ದೆ ನೀನು? ಯಾಕೆ ಚುಚ್ಚಪ್ ಮಾಡ್ಕೊಂಡಿದ್ದೆ ನೀನು ಫೋನ್?
ತೋ ಅದು ಅಲ್ಲಿ ನೆಟ್ವರ್ಕ್ ಇರಲಿಲ್ಲ ಕಣೆ. ಹ್ಞೂ ನಿಜ ಪ್ರಾಮಿಸಲ್ಲಿ ನೆಟ್ವರ್ಕೇ ಇರಲಿಲ್ಲ. ನಾನು ನಿನಗೆ ಎಷ್ಟು ಟ್ರೈ ಮಾಡಿದೆ ಫೋನ್ ಮಾಡೋಣ ಫೋನ್ ಮಾಡೋಣ ಅಂತ, ಥೋ ನೆಟ್ವರ್ಕೇ ಇರಲಿಲ್ಲ.
ಮುಚ್ಚು ಬಾಯಿ. ಹ್ಞೂ, ಏನು ನಾಟಕ ಆಡ್ತೀಯ? ನೆಟ್ವರ್ಕ್ ಇರಲಿಲ್ವಂತೆ ನೆಟ್ವರ್ಕ್. ಈಗೇನು ಎಲ್ಲ ಕಡೆಗೂ ನೆಟ್ವರ್ಕ್ ಇದ್ದೇ ಇರುತ್ತೆ. ಆ ಪಾಟಿ ನೆಟ್ವರ್ಕ್ ಬಿಜಿ ಎಂಬ ಇದ್ರಕ್ಕೇನು ನೀನು ಹೋಗಿಲ್ಲ ಅಂಬೋದು ನನಗೆ ಗೊತ್ತೈತೆ. ನೀನು ಎಲ್ಲಿಗೆ ಹೋಗಿದ್ದೆ ಏನು ಅಂತ ಎಲ್ಲ ಗೊತ್ತಾಳ್ತಾ ಕುಡಿಕೊಂಡು ಹೋಗೇ ಹೋಗಿದ್ಯಾ ನೀನು, ಅಲ್ಲಿಗೆ ಹೋಗೇ ಹೋಗಿದ್ಯಾ ಎಂಬುದು ಗೊತ್ತು. ನಾನು ಹೋಗಿರೋದಕ್ಕೆ ಮಾತಾಡ್ತಾ ಇರೋದು. ಇಲ್ಲಡ ನಾನು ಇಲ್ಲಡ ಕಣ್ಣು ನೋಡ್ದಂಗೆ ಹೇಳ್ಬಿಡ್ತೀನಿ ಏನು ಎತ್ತ ಅಂತ. ನಾನು ಮುಂಚೆಗೆ ಯಾವಾಗಲೇ ಯೋಚನೆ ಮಾಡಿ ಹೇಳ್ಬಿಡ್ತೀನಿ. ನನಗೆ ಅಂತ ನೋಡಿ ಹೇಳೋ ಅಂತ ಕೆಪಾಸಿಟಿ ಐತೆ, ನನಗೆಲ್ಲ ಗೊತ್ತಾಗುತ್ತೆ. ಹ್ಞೂ, ನನಗೂ ಹೇಳೋ ಅಂಥದ್ದೆಲ್ಲ ಗೊತ್ತಾಗುತ್ತೆ, ನನಗೆಲ್ಲ ಗೊತ್ತಿರೋದಕ್ಕೆ ನಾನು ಹೇಳ್ತಾ ಇರೋದು. ಹ್ಞೂ, ಹೋಗಿದ್ಯಾ ಎಲ್ಲ ಗೊತ್ತು ನನಗೆ. ಹ್ಞೂ, ಹೋಗಿದ್ಯಾ ಹೋಗಿದ್ಯಾ ಹೋಗಿದ್ಯಾ.
ಯಪ್ಪ, ನಿನ್ನ ಮನೆಗಿದ್ದು ಹೆಂಗೆ ಹೇಳ್ತೀಯ ಹೇಳು, ಹೆಂಗೆ ಹೇಳ್ತೀಯ ನೀನು?
ಬಂತ ಅಣ್ಣಯ್ಯ ನೋಡು, ಬೆಳಗ್ಗೆ ಹೋಗಿದ್ದು ಈಗ ಬಂದೈತೆ. ಅಲ್ಲ ಅಣ್ಣ, ಆ ಅಕ್ಕ ಎಷ್ಟು ಸತಿ ಫೋನ್ ಮಾಡ್ತು ಗೊತ್ತಾ? ಎಲ್ಲಿಗೆ ಹೋಗಿದ್ದಣ್ಣ ನೀನು?
ಕೆಲಸಗಳು ಇರ್ತಾವಮ್ಮ, ಎಲ್ಲಿಗೆ ಹೋಗಿದ್ದೆ ಅಂತಂದರೆ ನಾವು ಇಷ್ಟೊಂದು ತೋಟ ಕಟ್ಕೊಂಡಿದ್ದೀವಿ, ಇಷ್ಟೊಂದು ನಾವು ವ್ಯವಹಾರಗಳು ಮಾಡ್ತೀವಿ ಅಂದಮೇಲೆ ನಮಗೆ ಕೆಲಸಗಳು ಇರ್ತವೆ. ಬೆಳಗ್ಗೆ ಹೋದ್ರೆ ಸಾಯಂಕಾಲ ತನಕ ಕೆಲಸಗಳು ಇದ್ದೇ ಇರ್ತಾವಮ್ಮ. ಇಡೋತಿನ ತನಕ ಎಲ್ಲಿಗೆ ಹೋಗಿದ್ದೆ ಅಂತ ನೀನು ಕೇಳೋ ಅಂಥದ್ದೇನಿಲ್ಲ ಕಣಮ್ಮ ನನ್ನ.
ಅಕ್ಕ ಯಾ ಪರದಾಡ್ತಿತ್ತಲ್ಲಣ್ಣ, ಅದಕ್ಕೆ ಕೇಳಿದೆ. ಹ್ಞೂ, ಪಾಪ ಅಕ್ಕ ಯಾರು ನಮ್ಮಂತಕ್ಕೆ ಬಂದು ಎದ್ದಾಗ ಹೋಗಿದ್ ನಿಮ್ಮ ಅಣ್ಣಯ್ಯ, ಪಾಪ ಬಂದೇ ಇಲ್ಲ ಅಂತ ಹೇಳಿ ಪಾಪ ಅಕ್ಕ ಬೇಜಾರಾಗಿ ಕುಕಣಿತ್ ನಮ್ಮಂತಕ್ಕೆ, ಅದಕ್ಕೆ ಕೇಳಿದೆ. ಹ್ಞೂ, ಏನು ಸಿಟ್ಟಾಗ್ತೀಯಕ್ಕ ಅಣ್ಣ ನೀನು? ಹ್ಞೂ, ಸಿಟ್ಟಾಗ್ಬೇಡ, ಅಕ್ಕ ಏನು ನಮ್ಮ ಅಕ್ಕ ಏನು ಸಮಾನ ಅಂತ ನಾನು ತಿಳ್ಕೊಂಡಿದ್ದೀನಿ. ಕೇಳ್ತಾಳೆ ಏನು ಇವಾಗ ಅವಳು? ನನ್ನ ಫ್ರೆಂಡ್ ಇವತ್ತು ನನ್ನ ತಂಗಿ ಇದ್ದಂಗೆ ಅವಳು ಕೇಳ್ತಾಳೆ, ಕೇಳೋ ಅಧಿಕಾರ ಐತೆ. ನೀನು ಹೋಗಿದೀಯ ಹೋಗಿದೀಯ ಅಂದ್ರೆ ಹೋಗಿದೀಯ ಅಷ್ಟೇನೆ.
ಏ ನಿಂದು ಅತಿ ಆತು ಕಣೆ. ಹ್ಞೂ ನಿಂದು ಅತಿ ಆಗ್ತೈತೆ ನೋಡು. ಏನು ನೋಡಿದ್ದೆ ಸಾಕ್ಷಿ ತೋರ್ಸೆ, ನಾನು ಇವಾಗ ಹೋಗಿದ್ದೀನಿ ಅಂಬಕ್ಕೆ ಸಾಕ್ಷಿ ತೋರ್ಸೆಲೇ. ಹ್ಞೂ ನೀನು ಸುಮ್ಮ ಸುಮ್ಮನೆ ಮಾತಾಡಬೇಡ, ಮುಚ್ಕೊಂಡಿದ್ರೆ ಸರಿ. ಓ ಏನು ಅವತಾರ ಆಡ್ತಾ ಇದೀಯ? ನಾನು ನಿನ್ನ ಸುಧಾರಿಸಿದ್ದೀನಿ ವೇದ. ಹ್ಞೂ ಸುಧಾರಿಸಿದ್ದೀನಿ, ಸುಮ್ಮನಿರಬೇಕು. ಓ ಸುಮ್ಮನಿರು ಸುಮ್ಮನಿರು ಅಂತ ಎಷ್ಟು ಹೇಳ್ತಾ ಇದ್ರೆ ನೀನೇನು ಅತಿ ಮಾಡ್ತಾ ಇದೀಯ? ನಾವು ಎಷ್ಟು ಒಳ್ಳೆ ಮಾತಾಗಿ ಹೇಳಿದಿತ್ತಾನೆ ನಿನಗೆ, ನಾನು ಹೋಗಿಲ್ಲ ಕಣೆ ಅಂತೇಳಿ ನಾನು ಅವತ್ತಿಂದಲೂ ಹೇಳ್ತಾ ಇದ್ದೀನಿ, ಮತ್ತೆ ನೀನು ಅತಿ ಮಾಡ್ತಾ ಇದೀಯ, ಅದನ್ನೇ ಮಾತಾಡ್ತೀಯ ಪದೇ ಪದೇನೆ. ಇನ್ನು ಅದಕ್ಕೂ ಒಂದು ಇತಿಮಿತಿ ಲಿಮಿಟ್ ಅನ್ನೋದು ಇರುತ್ತೆ. ಲಿಮಿಟ್ ಮೀರಿದ್ರೆ ಯಾರಿಗೂ ಸಹಿಸ್ಕೊಳಕ್ಕಾಗಲ್ಲ. ಹ್ಞೂ ನಾನು ಎಷ್ಟು ಸಹಿಸ್ಕೊಂಡಿದ್ದೀನಿ ಹೇಳು, ಎಷ್ಟು ಅನ್ನಿಸ್ಕೊಂಡು ನಿನ್ನಂತಲೇ ಬಂದಿದ್ದೀನಿ.
ಏನು ನೀನು ನನ್ನ ಮೇಲೆ ಜೋರು ಮಾಡೋದು? ಹ್ಞೂ, ನೀನು ಹೋಗಿದೀಯಾ ಹೋಗಿದೀಯಾ, ನೀನೇನು ನೀನು ಹೇಳ್ದಂಗೆ ಏನು ಕೇಳಿದೀಯಾ? ಹೇಳ್ದಂಗೆ ನೀನು ಏನು ಕೇಳಿದೀಯ ಅಂತ? ಹಾಂ, ನೀನೇನು ನನ್ನ ಮೇಲೆ ಜೋರು ಮಾಡೋ ಅಂಥದ್ದೇನಿಲ್ಲ ಕಣಯ್ಯ, ನಾನು ಹೇಳ್ದಂಗೆ ಕೇಳ್ಬೇಕು ನೀನು.
ಬೇಡಕ್ಕ, ಸಮಾಧಾನ ಮಾತಾಡಕ್ಕ, ರೇಗಾಡ್ಬೇಡ, ಸುಮ್ಮನಿರು. ನೋಡ್ ಮಾತೆ ಮಾತಾಡೋದ. ಹ್ಞೂ ಹೆಂಗ್ ಮಾತಾಡ್ತಾನೆ, ಮಾಡಿರೋದು ತಪ್ಪು ಅಂತದ್ದು. ಹ್ಞೂ ಎಂತ ಒಳ್ಳೆ ಮನುಷ್ಯ ಅನ್ನಿಸ್ಕೊಂಡಿದ್ದೆ, ಹೆಸರು ಕಡಿಸ್ಕೊಂಡಲ್ಲಪ್ಪ ನಾನು ಅನ್ನೋದೊಂದಿಷ್ಟು ಇಲ್ಲ.
ಬಾಯಿ ಮುಚ್ಕೊಂಡಿದ್ರೆ ಸರಿ. ಹಾಂ, ಪದೇ ಪದೇ ಮತ್ತೆ ಮಾತಾಡಿದ್ ಮಾತಾಡಿದ್ರೆ ಯಾವನ್ ಸಹಿಸ್ಕೊಂತಾನೆ, ಯಾವ ಗಂಡಸು ಸಹಿಸ್ಕೊಂಬಲ್ಲ ಕಣೆ. ಹ್ಞೂ, ನೀನು ಹೇಳ್ದಂಗೆ ನಾನು ಕೇಳೋ ಅಂಥದ್ದೇನಿಲ್ಲ, ನಾನು ಹೇಳ್ದಂಗೆ ನೀನು ಕೇಳ್ಬೇಕು ಅಷ್ಟೇನೆ. ಹ್ಞೂ, ನಾನು ಹೇಳ್ದಂಗೆ ನೀನು ಕೇಳ್ಕೊಂಡು ಬಿದ್ದಿರಬೇಕು. ಅದು ಹೆಂಗೆ ಹೆಂಗಸ್ರು ಹೇಳ್ದಂಗೆ ಕೇಳೋಕ್ಕಾಗುತ್ತೆ ಗಂಡಸರು? ಹ್ಞೂ, ನಾನು ಈ ಮನೆ ಗಂಡಸು, ನಾನು ಆಗತ್ತಿಗೆ ಈ ಮನೆಯಾಗೆಲ್ಲ ಪಾಟ್ ಬಿದ್ದು ಮಾಡ್ತಾಯಿದ್ದೀನಿ. ನಾನು ಮಾಡಿರೋದಕ್ಕೆ ಇವತ್ತೊಂದು ನಾಲ್ಕು ಕಾಸು ದುಡ್ಡು ನೋಡಿರೋದು, ಏನೋ ಒಂದು ನಾವು ಒಂದಿಷ್ಟು ಒಂದು ಹಂತಕ್ಕೆ ಬಂದಿರೋದು. ಎಲ್ಲ ತೋಟಗಳು ಮಾಡಿದ್ದೀನಿ ಅಂದರೆ ಅದನ್ನು ನನ್ನ ನಾನು ಕಷ್ಟಪಟ್ಟು ಮಾಡಿರೋದು. ನನ್ನೇ ಮನೆಯಿಂದ ಹಸಿಕ್ ಹೋಗು ಅಂತಾಳೆ.
ಹ್ಞೂ ನಂಬ್ತೀನಿ ಇಲ್ಲ, ನಿಮ್ಮ ಮನೆಯಾಗ ನೀನು ಜಾಗ ಇಲ್ಲ, ನಡಿ ಹಸಿಕೆ. ನೀನು ಇರ್ಕೊಡು ನನ್ನ ಮೇಲೆ ಇಷ್ಟ ನೀನು ಜೋರು ಮಾಡ್ತಾ ಇದೆಯಾ ಅಂದ್ರೆ ಇರಬೇಡ. ಸುಮ್ಮನೆ ಯಾಕೆ ಜಗಳ, ಸುಮ್ಮನೆ ಹೋಗ್ತಾ ಇರು. ನೀನು ಬೇಕಾ ಅವಳು ಬೇಕಾ ಅವಳೇ ಬೇಕಾ ಅವಳ ತಕ್ಕೆ ಹೋಗಿ ಅಲ್ಲೇ ಇದ್ಬಿಡು, ಸರಿನಾ? ಹೋಗು. ಹ್ಞೂ ನಂತ ಜಗಳ ಮಾಡಬೇಡ. ನೀನೇನೇನು ಮಾಡಿಲ್ಲ, ನೀನೇನು ಮೈ ಬಗ್ಸ್ ಮಾಡಿಲ್ಲ. ಈಗ ದುಡ್ಡೈತೆ, ನಮ್ಮ ಅಪ್ಪನ ದುಡ್ಡೈತೆ, ನಮ್ಮ ಅಪ್ಪಂದು ಅಲ್ಲ, ನಮ್ಮ ಅಪ್ಪನ ಮನೆ ಎಲ್ಲ ನಮ್ಮ ಅಪ್ಪ ಇರ್ದಾಗಿರೋದಕ್ಕೆ ಎಲ್ಲನ ಅಲ್ಲಾಡ್ತಿ ಅಷ್ಟೇ ನೀನು. ಹ್ಞೂ ಕೂಲರ್ನಿಗೆ ನಾನು ಮಾಡಿಸ್ತೀನಿ, ದುಡ್ಡು ಕೊಟ್ಟರೆ ಕೂಲರೂ ಬರ್ತಾರೆ, ನನಗೆ ಮಾಡ್ಸೋ ಕೆಪಾಸಿಟಿನೂ ನನಗೈತೆ. ಹ್ಞೂ ಏನು ನೀನು ಒಬ್ಬನೇ ಎಲ್ಲ ಮಾಡಿಸಿರೋದು, ನೀನು ಒಬ್ಬನೇ ಎಲ್ಲ ತೋಟ ಕಟ್ಟಿರೋದು, ನನಗೆ ಮಾಡ್ಸೋ ಕೆಪಾಸಿಟಿ ಐತೆ. ಹ್ಞೂ ನಡಿ, ನಮ್ಮ ಮನೆಯಾಗ ಇರಬೇಡ ನೀನು, ನನಗಾಲಿ ಬೇಜಾರತ್ತು ಬಿಟ್ಟೈತೆ.
ಹಂಗೆ ತಲೆ ಕೆಟ್ಟೈತೆ, ತಲೆ ಕೆಟ್ಟ ಮುಂಡೆ ನಿನ್ನ ತಲೆ ಕೆಟ್ಟ ನಾಯಿ. ಹ್ಞೂ, ತಲೆ ಕೆಡಿಸ್ಕೊಂಡಿದ್ಯಾ, ತಲೆ ಕೆಟ್ಟ ಅವತಾರ ಆಡ್ತೀಯ, ತಲೆ ಕೆಟ್ಟ ನಾಯಿ ಹಿಡ್ದಂಗೆ ಆಡ್ತಾ ಇದೀಯ. ಹ್ಞೂ, ನೀನು ತಲೆ ಕೆಟ್ಟವಳು, ನಿನಗೆ ದೇವರಾಣೆಗೂ ತಲೆ ಕೆಟ್ಟೈತೆ ಕಣೆ ನೀನು. ಹ್ಞೂ, ಹಿಂಗಾದರೆ ಮೆಂಟ್ಲಾಗ್ತೀಯ ನೀನು, ಮೆಂಟಲ್ ಹಾಸ್ಪಿಟ್ಲಿಗೆ ಸೇರ್ತೀಯ.
ನೀನು ಸೇರೋದು ಮೆಂಟಲ್ ಹಾಸ್ಪಿಟ್ಲಿಗೆ. ಹಾಂ ನೀನು ಸೇರೋದು ಕಣಯ್ಯ, ನೀನು ಅವಳ ಬಗ್ಗೆ ತಲೆ ಕೆಡಿಸ್ಕೊಂಡು ಇಲ್ಲದ ಅವತಾರಗಳು ಮಾಡ್ತಾ ಇದೆಯಲ್ಲ, ನೀನು ಮೆಂಟಲ್ ಆಸ್ಪತ್ರೆ ಸೇರೋದು ನೋಡು. ನೀನು ಎಲ್ಲಿಗೆ ಹೋಗ್ತೀಯ ಅಂತ ಹೇಳಿ ಸುಮ್ಮನೆ ಮಾತಾಡಬೇಡ. ಓ ನಡಿ ಹಸಿಕ್, ನೀನು ಮಾತಾಡಬೇಡ, ನಾನು ಒಬ್ಬಳೇ ಇರ್ತೀನಿ ನಡಿ ಹಸಿಕೆ. ನನ್ನ ಕಷ್ಟ ಆಗಲಿ ಸುಖ ಆಗಲಿ ನಾನು ಒಬ್ಬಳೇ ಅನುಭವಿಸ್ತೀನಿ ನಡಿ ಹಸಿಕೆ. ನೀನು ಏನು ಇರಬೇಡ, ನನಗೇನು ಬ್ಯಾಡ, ನಡಿ ಹಸಿಕೆ, ಹೋಗಿ ಯಾವ ತಗನ ಇರು. ನನ್ಗಾಲೆ ಬೇಜಾರತ್ತು ಬಿಟ್ಟೈತೆ. ಮತ್ತೆ ಎಷ್ಟು ಹೇಳಿದ್ರು ನೀನು ನಿನ್ನೆ ಕುಣ್ ಕುಣ್ಕೊಂಡು ಹೋದಲ್ಲ ಮತ್ತೆ? ಹಾಂ ಕುಣ್ ಕುಣ್ಕೊಂಡು ಹೋದಲ್ಲ, ಕುಣ್ ಕುಣ್ಕೊಂಡು ಹೋದಿ ಇವಾಗ ಯಾಕೆ ಬಂದೆ ಅಂತ ನೀನು ಅಷ್ಟೇ ನಾನು ಕೇಳೋದು.
ಹೋಗಲ್ಲ ಕಣೆ, ಏನೇ ಮಾಡ್ತೀಯ, ಏನು ಹಸಿಕೋಗು ಅಂತೀಯ. ಹಾಂ, ಅವತ್ತು ಈ ಮನೆ ಅಳಿನಾಗಿ ತಂದಿಕ್ಕೊಂಡಾರ ನಿಮ್ಮಪ್ಪ ನಿಮ್ಮಮ್ಮಯ್ಯ. ಹ್ಞೂ, ನಾನು ಹೋಗೋ ಅಂಥದ್ದೇನಿಲ್ಲ.
ಬಿಡಕಾತ್ನ ಬಿಡು, ಸಮಾಧಾನ ಮಾಡ್ಕೊಳಕ ಬಿಡು, ಹೋಗ್ಲಿ. ಹ್ಞೂ ಸಮಾಧಾನ ಮಾತಾಡಕ. ಏನು ಸಮಾಧಾನ ಮಾತಾಡೋಣ ಸೇವಂತಿ? ಹಾಂ ನೋಡು ಮಾತಾಡೋದು ಇವಯ್ಯ ಹೆಂಗೆ ಮಾತಾಡ್ತಾ ಇದ್ದಾನೆ, ಅದಕ್ಕೆ ಬೇಡ ಸೇವಂತಿ, ನಮ್ಮ ಮನೆಗೆ ಇರೋದು ಬೇಡ. ಹ್ಞೂ ನನಗೆ ಅದು ಬೇಜಾರತ್ತು ಬಿಟ್ಟಿತ್ತು, ಅಸಹ್ಯ ಅನ್ಸುತ್ತೆ ಇವಯ್ಯನ್ ನೋಡಿದ್ರೆ ನನಗೆ. ಹ್ಞೂ ಎಂತೆಂಥ ಅವತಾರಗಳು, ಎಂತೆಂಥ ಸುಳ್ಳು ಹೇಳ್ಕೊಂಡು ಅವಳಿಗೆ ಏನೇನೆಲ್ಲ ಇದು ಮಾಡಿ, ಅಯ್ಯೋ ನಾವು ದುಡ್ದಿರೋ ದುಡ್ಡೆಲ್ಲ ಕಣ್ಣರಿಗೆ ಹಿಂಗೆ ಅಧ್ವಾನ ಮಾಡಿದ್ರೆ ಎಷ್ಟು ತರ್ಬೇಕು ನಾವು ಹೇಳು? ಹ್ಞೂ ಎರಡು ಲಕ್ಷ ಕೊಳ್ಚೇನು, ಕಿವಿ ವಾಲೆ ಇವೆಲ್ಲ ಎಷ್ಟು ಇರುತ್ತೆ ಹೇಳು? ಹಾಂ ಇದನ್ನೆಲ್ಲ ತಗೊಂಡೋಗಿ ಕೊಟ್ಟವನೇ ಅಂತಂದರೆ ಇವಯ್ಯ ಇನ್ನೆಷ್ಟು ಇರಬೇಡ, ಎಷ್ಟು ದುಡ್ಡು ಹಾಳು ಮಾಡಿರ್ಬೇಡ.
ನಾನು ಹಾಳು ಮಾಡಿಲ್ಲ, ಇಸ್ಕೊಂಡಿದ್ಯಾ ತಾನೇ, ಹೇಳ್ದೆ ತಾನೇ. ಅದು ಬಗೆಹರ್ದು ಮಾತಾಡಿದ ಮೇಲೆ ಅದಾಲೆ ಬಗೆಹರಿದ ಮೇಲೆ ಅದ್ರ ಸುದ್ದಿ ಮಾತಾಡಬಾರ್ದು ಮತ್ತೆ. ಅದನ್ನೇ ನೀನು ಕೆಣಕ್ತಾ ಹೋದರೆ ಜಾಸ್ತಿ ಆಗುತ್ತೆ. ನಾನು ಹೋಗಲ್ಲ. ಹ್ಞೂ, ಏನು ಮಾಡ್ತೀಯ, ಏನು ಮಾಡ್ತೀಯ? ನಾನು ಹೋಗಲ್ಲ ಕಣೆ. ಹ್ಞೂ, ಯಾವ ಥರ ಮಾಡ್ತೀಯ ನೀನು, ಯಾವ ಥರ ಮಾಡ್ತೀಯ?
ನೋಡಿ ಹಸಿಕ್, ನನ್ನ ಮೇಲೆ ಜೋರು ಮಾಡಬೇಡ ನೀನು.
ಯಾವನು ಕೇಳಲ್ಲ, ನಾನು ತೆಗೆದು ಎರಡು ಬಾರಿಸ್ಬಿಡ್ತೀನಿ, ಕಾಪಾಡೋಕೆ ಬಾರಿಸ್ಬಿಟ್ಟಿದ್ದೀನಿ ಅಂದ್ರೆ ಮೂದ್ರಿಕೊಂಡು ಕೂತ್ಕೋಬೇಕು ಬೇವರ್ಸಿ. ಹ್ಞೂ, ಏನು ಆಗ್ಲೆಲ್ಲ ಪದೇ ಪದೇ ಮಾತಾಡದೆ ಮಾತಾಡ್ತೀಯ ನೀನು? ಇಲ್ಲಿ ನನಗೇನು ಇದನ್ನ ಹುಡುಗಾಟ ಮಾಡ್ಕೊಂಡಿದ್ಯಾ ನೀನು? ತೆಗೆದು ಬಡ್ದು ಬಿಡ್ತೀನಿ ನೋಡು.
ನನ್ನ ಮೇಲೆ ಜೋರು ಮಾಡ್ತಾ ಇದ್ದಾನೆ, ಮಾಡೋದು ತಪ್ಪು ಮಾಡಿ ನಾನು ವಾರ ಕೇಳ್ತೀನಿ, ಬಿಡಲ್ಲ ನೋಡು. ಹ್ಞೂ ನೋಡಿ, ಹಸಿಕೆ ಅಂತ ಹೇಳಿದ್ರು ಹೋಗ್ತಾ ಇಲ್ಲ, ನನ್ನ ಮೇಲೆ ಜೋರು ಮಾಡ್ತಾ ಇದ್ದಾನೆ ನೋಡ್ರಿ. ಎಷ್ಟು ಮಟ್ಟಿಗೆ ಇರಬೇಡ. ನಮ್ಮ ಅಪ್ಪ ಏನಿದು ಹೊಲ ಮನೆ ಕಟ್ಕೊಂಡು ಕಣ್ಣಾರ ಹೆಂಗಸ್ರಿಗೆ ಹಾಳು ಮಾಡಿದ್ರೆ, ನಾನು ನಮ್ಮ ಅಪ್ಪ ನಮ್ಮ ಅಮ್ಮಯ್ಯ ಕೊಟ್ಟಿದ್ದಕ್ಕೆ ಇವ್ನು ಕಷ್ಟಪಟ್ಟು ದುಡ್ದಿದ್ರೆ ತಾನೇ ಗೊತ್ತಾಗೋದು ಇದ್ರ ಬೆಲೆ ಏನು ಅಂತ. ನಾಳೆ ಹೊತ್ತು ನಾವು ಹೊಲ ಮನೆ ಎಲ್ಲ ಕಳೆದ್ರೆ ನಾನೇನು ಮಾಡೋಣ? ನಮ್ಮ ಅಪ್ಪ ನಮ್ಮಮ್ಮ ಎಲ್ಲ ನಿಮ್ಮ ಮನೆ ಹಳಿನಾಗ ತಂದು ಇಲ್ಲಿ ಇಕ್ಕೊಂಡು ಕೊಟ್ಟಿದ್ದಕ್ಕೆ ಎಲ್ಲ ಹಾಳು ಮಾಡಿ ಬೆಂಕಿ ಇಕ್ತಾ ಅಂತ ನಾವು ನೀವು ಓದ್ಕೋಬೇಕಲ್ಲ. ಹ್ಞೂ ಅಪ್ಪ ನಮ್ಮಮ್ಮ ಕೊಟ್ಟಿರೋದ ಉಳಿಸ್ಕೊಂಡು ಹೋಗ್ಬೇಕು. ಹ್ಞೂ ಇವಂದೇನೇನು ಯಾತೂ ಇಲ್ಲ ಬದನೆಕಾಯಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.